ಇನ್ನೊಂದು ಎನ್ ಎಚ್ ನೋಡಿ ಸರ್, ಇನ್ನೊಂದು ಬೇಕಾ?
ನಿನ್ನೆ ಸಿಂಧೂರ ಭಾರಿ ಜೋರಾಗಿದೆ ಸರ್. ತಿಲಕ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಇವತ್ತು. ಫಸ್ಟ್ ತಿಲಕ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ.
ದೇವಸ್ಥಾನಕ್ಕೆ ಹೋಗಿದ್ದೆ ನಾನು, ಪಟಾಲಮ್ಮ ದೇವಸ್ಥಾನ.
ಜಯನಗರ ಜಯನಗರ
ಅಲ್ಲಿ ಊರು ಜಾತ್ರೆ ಮಾಡ್ತಾರೆ. ನಾಗರಾಜು, ಕೆ ಎಂ ನಾಗರಾಜು ಒತ್ತಾಯ ಮಾಡಿದ್ರು.
ಗುರು ರಾಮಲಿಂಗಾರೆಡ್ಡಿ.
ಅಲ್ಲಿ ಹೋಗಿ ದೇವಸ್ಥಾನದಲ್ಲಿ ದರ್ಶನ ಮಾಡ್ಕೊಂಡು ಬಂದೆ ಪಟಾಲಮ್ಮನ. ಹಾಂ, ಎಲ್ರಿಗೂ ನಮಸ್ಕಾರ. ನಮ್ಮ ದೇಶದ ರಕ್ಷಣಾ ಪಡೆ ಪಾಕಿಸ್ತಾನ ಮತ್ತು ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರ ಉಗ್ರಗಾಮಿಗಳ ನೆಲೆಯನ್ನು ನಾಶ ಮಾಡಿ ಪರಾಕ್ರಮ ಮೆರೆದಿದ್ದಾರೆ. ನಮ್ಮ ದೇಶದ ಸೈನಿಕರಿಗೆ ನಾನು ಇಡೀ ರಾಜ್ಯದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಭಾರತದ ಸೈನ್ಯ ಸಿಂಧೂರ್ ಆಪರೇಷನ್ ಅಂತೇಳಿ ಸುಮಾರು ಒಂಬತ್ತು ಟೆರರಿಸ್ಟ್ ಬೇಸ್ಡ್ ಜಾಗಗಳಿಗೆ ಅಟ್ಯಾಕ್ ಮಾಡಿದ್ದಾರೆ. ಈ ಅಟ್ಯಾಕ್ ಮಾಡುವಾಗ ಬೇರೆ ರೀತಿಯಲ್ಲಿ ಬೇರೆಯವ್ರ ಮೇಲೆ ನಮ್ಮ ಸೈನಿಕರು ಅಟ್ಯಾಕ್ ಮಾಡಿಲ್ಲ, ಈ ಜಾಗಗಳಲ್ಲಿ ಮಾತ್ರ ಮಾಡಿರ್ತಕ್ಕಂಥದ್ದು. ಯಾಕಂದರೆ ಈ ಪಾಕಿಸ್ತಾನದವರು, ಈ ಉಗ್ರಗಾಮಿಗಳು ಪಾಕಿಸ್ತಾನದವರು ಅಂತ ಗೊತ್ತಿದೆ, ಅದು ಜಗಜ್ಜಾಹೀರಾಗಿದೆ. ಆದರೂ ಕೂಡ ಅವ್ರಿಗೆ ಬೆಂಬಲವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ.
ಮೊನ್ನೆ ಕಾಶ್ಮೀರದಲ್ಲಿ ನಡೆದಂಥ ಘಟನೆ, ಸುಮಾರು ಇಪ್ಪತ್ತಾರು ಜನ ಅಮಾಯಕರನ್ನು ಕೊಂದಾಕಿದ್ದಾರೆ. ಇವರನ್ನು ಬೆಂಬಲಿಸ್ತಕ್ಕಂಥವ್ರು, ಸಾಕ್ತಕ್ಕಂಥವ್ರು ಪಾಕಿಸ್ತಾನದವರೇ. ಈ ಘಟನೆ ಆದಮೇಲೂ ಕೂಡ ಪಾಕಿಸ್ತಾನದವರು ಉಗ್ರಗಾಮಿಗಳಿಗೆ ಬೆಂಬಲಿಸ್ತಕ್ಕಂಥದ್ದನ್ನು ನಿಲ್ಲಿಸಿಲ್ಲ. ಅದಕ್ಕೋಸ್ಕರ ಭಾರತ ಸರ್ಕಾರ ಒಂಬತ್ತು ಉಗ್ರಗಾಮಿಗಳ ಸ್ಥಳಗಳನ್ನು ಧ್ವಂಸ ಮಾಡ್ತಕ್ಕಂಥದ್ದು, ಈ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದನ್ನು ಯಾವತ್ತೂ ಕೂಡ ಪಾಕಿಸ್ತಾನ ಖಂಡಿಸ್ತಕ್ಕಂಥ ಕೆಲಸ ಮಾಡಿಲ್ಲ. ಈ ಹಠಮಾರಿತನ ವಿರೋಧಿಸಿ ಭಾರತ ದಾಳಿ ಮಾಡಿದೆ. ಈ ದಾಳಿಯನ್ನು ನಾನು ಬೆಂಬಲಿಸ್ತೇನೆ. ಇದು ಒಂದು ಎಚ್ಚರಿಕೆಯ ಗಂಟೆ ಪಾಕಿಸ್ತಾನಕ್ಕೆ. ಮತ್ತು ಭಾಳ ಮೆಚ್ಚತಕ್ಕಂಥ ವಿಚಾರ ಏನು ಅಂತಂದರೆ, ಭಾರತ ದೇಶದ ಸೈನಿಕರು ಎಲ್ಲಿ ಉಗ್ರರಿದ್ದಾರೆ ಆ ಜಾಗಗಳನ್ನು ಮಾತ್ರ ಪತ್ತೆ ಹಚ್ಚಿ ಅಲ್ಲಿ ದಾಳಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಮತ್ತು ಅಮಾಯಕ ಜನರ ಸಾವು ನೋವು ನಡೀದಂತೆ ನೋಡ್ಕೊಂಡಿದ್ದಾರೆ. ಅದಕ್ಕೋಸ್ಕರ ನಮ್ಮ ಸೈನಿಕರ ಕಾರ್ಯದಕ್ಷತೆಗೆ ಮತ್ತು ಪರಿಣಿತಿಗೆ ನಮ್ಮ ಸರ್ಕಾರ ಮತ್ತು ನಮ್ಮ ರಾಜ್ಯ ಅವ್ರಿಗೆ ದೊಡ್ಡ ಸಲಾಮನ್ನು ನೀಡ್ತದೆ.
ನಾನು ಕೂಡ ಸರ್ಕಾರದ ಪರವಾಗಿ ಬೆಂಬಲವನ್ನು ಘೋಷಿಸ್ತೇನೆ. ನಮ್ಮ ರಾಜ್ಯನೂ ಕೂಡ ಘೋಷಿಸ್ತದೆ, ನಮ್ಮ ಸರ್ಕಾರನೂ ಕೂಡ ಘೋಷಿಸ್ತದೆ. ಮತ್ತು ನಾವೆಲ್ಲರೂ ಕೂಡ ಎಚ್ಚರ ವಹಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ನಾವು ಕೇಂದ್ರ ಸರ್ಕಾರದ ಕೇಂದ್ರ ಸರ್ಕಾರದ ಜೊತೆ ಅವ್ರ ಜೊತೆ ಮಾತನಾಡಿ ಸಂಪರ್ಕ ಬೆಳೆಸಿ ಅವ್ರಿಗೆ ಸಂಪೂರ್ಣ ಬೆಂಬಲವನ್ನು ವ್ಯಕ್ತ ಮಾಡ್ತಕ್ಕಂಥದ್ದು, ನಮ್ಮ ರಾಜ್ಯ ಎಲ್ಲ ಎಚ್ಚರಿಕಾ ಕ್ರಮಗಳನ್ನು ತಗೊಳ್ತಕ್ಕಂಥದ್ದು ಕೂಡ ಮಾಡ್ತದೆ. ಈ ಉಗ್ರರ ಮೇಲೆ ನಡೆದಿರ್ತಕ್ಕಂಥ ದಾಳಿ, ಉಗ್ರರ ನೆಲೆ ಮೇಲೆ ನಡೆದಿರ್ತಕ್ಕಂಥ ದಾಳಿಯನ್ನು ದಾಳಿ ನಡೆದಿರೋದ್ರಿಂದ ನಾವು ರಾಯಚೂರಿನಲ್ಲಿ ಇವತ್ತು ಪ್ರತಿಭಟನಾ ರ್ಯಾಲಿ ಇಟ್ಕೊಂಡಿದ್ದೆವು. ಆ ರ್ಯಾಲಿಯನ್ನು ನಾವು ರದ್ದುಗೊಳಿಸಿದ್ದೇವೆ. ಯಾಕೆಂದರೆ ನಾವು ಸಂವಿಧಾನ ಉಳಿಸಿ ಮತ್ತು ಬೆಲೆ ಏರಿಕೆ ವಿರುದ್ಧ ಪ್ರತಿಭಟನೆ ಇಟ್ಕೊಂಡಿದ್ದೇವೆ. ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ನೀತಿ ವಿರುದ್ಧ ಪ್ರತಿಭಟನೆ ಮಾಡೋದು ಸಮಂಜಸ ಅಲ್ಲ ಅಂತೇಳಿ ನಾವು ಈ ಪ್ರತಿಭಟನಾ ರ್ಯಾಲಿಯನ್ನು ರದ್ದು ಮಾಡಿದ್ದೀವಿ.
ಸೈನಿಕರಿಗೋಸ್ಕರ ಸೈನಿಕರಿಗೋಸ್ಕರ.
ಹಾಂ, ನಮ್ಮ ದೇಶದ ಸೈನಿಕರಿಗೋಸ್ಕರ ಮತ್ತು ಈ ಸಿಂಧೂರ್ ದಾಳಿ ಮಾಡಿರ್ತಕ್ಕಂಥದ್ದು ಸರಿಯಾದ ಕ್ರಮ ಅಂತೇಳಿ ರಾಯಚೂರು ರ್ಯಾಲಿಯನ್ನು ರದ್ದು ಮಾಡಿದ್ದೀವಿ. ನಮ್ಮ ಎಲ್ಲ ಜನರು ಕೂಡ ಕೇಂದ್ರ ಸರ್ಕಾರದ ಜೊತೆ ನಿಲ್ಲಬೇಕು ಅಂತೇಳಿ ನಾನು ನಮ್ಮೆಲ್ಲ ಜನರಿಗೆ, ಕರ್ನಾಟಕದ ಜನರಿಗೆ ಮನವಿ ಮಾಡಲಿಕ್ಕೆ ಬಯಸ್ತೇನೆ.
ಸರ್ ಕರ್ನಾಟಕ ಸರ್ ಕರ್ನಾಟಕದ ಸಹ ಕೆಲವು ಕರ್ನಾಟಕದ ಸರ್ ಕರ್ನಾಟಕದ ಕೆಲವು
ಏಯ್ ತಾಳಯ್ಯ, ಇನ್ ಇಂಗ್ಲೀಷ್.
ಸರ್ ಕರ್ನಾಟಕದ ಕೆಲವು ಸ್ಥಳಗಳನ್ನು ಬೆಂಗಳೂರು ಇರ್ಬೋದು, ರಾಯಚೂರು ಇರ್ಬೋದು ಅಥವಾ ಕೈಗಾ ಇರ್ಬೋದು, ಇಂಥದ್ದನ್ನ ಸರ್ ಟಾರ್ಗೆಟೆಡ್ ಏರಿಯಾ ಅಂತ ಹೇಳ್ತಿದ್ದಾರೆ ಸರ್. ಅದಕ್ಕೆ ರಾಜ್ಯ ಸರ್ಕಾರ
ನಾನು ನಾವು ಡ್ರಿಲ್ ಈಗ ಮೈಸೂರಿನಲ್ಲಿ, ಬೆಂಗಳೂರಿನಲ್ಲಿ ಮಾಕ್ ಡ್ರಿಲ್ಲನ್ನು ಮಾಡ್ತಾ ಇದ್ದೀವಿ.
ಇವತ್ತು
ಬೇರೆ ಬೇರೆ ರಾ ಮೈಸೂರಿನಲ್ಲಿ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ,
ಕೊಡಗಲಾಗಿದೆ, ಕೊಡಗುನಲ್ಲಾಗಿದೆ.
ಕೊಡಗಿನಲ್ಲಿ,
ಕಾರವಾರ Karwar port, Kaiga, Raichur.
the ಕಾರವಾರದಲ್ಲಿ, ಅದೇ Uttara Kannada ಜಿಲ್ಲೆ ರಾಯಚೂರಿನಲ್ಲಿ ಎಲ್ಲ ಕಡೆ ಮಾಡ್ತಾ ಇದ್ದೀವಿ. ಅಂದರೆ ನಮ್ಮ ಸರ್ ರಾಜ್ಯನ ಅಲರ್ಟಾಗಿ ಇಡಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಮಾಡ್ತಾಯಿದ್ದೀವಿ.
ಅಲ್ಲ, ಕೇಂದ್ರ ಸರ್ಕಾರ ಇವೆಲ್ಲ ಸಾಫ್ಟ್ ಟಾರ್ಗೆಟೆಡ್ ಅಂತಂತ ಘೋಷಣೆ ಗೊತ್ತಿರುತ್ತೆ ಅಂತ ಹೇಳ್ತಾರೆ ಸರ್.
ಹಾಂ, ಇಲ್ಲ ಇಲ್ಲ, ನಾವು ಸಾರ್ಟ್
ನ್ಯಾಷನಲ್ ಅಸೆಟ್ಸ್ ಇವೆಲ್ಲ, port,
ರಾಷ್ಟ್ರೀಯ ಭದ್ರತೆ ಭಾಳ ಮುಖ್ಯ.
thermal power plant.
ರಾಷ್ಟ್ರೀಯ ಭದ್ರತೆ ಭಾಳ ಮುಖ್ಯ. ಅದರಲ್ಲಿ ಯಾವುದೇ ರಾಜಿ ಇಲ್ಲ. ನಾವು ಇಂಥ ಸಂದರ್ಭದಲ್ಲಿ ನೂರಕ್ಕೆ ನೂರು ರಾಷ್ಟ್ರ ಜೊತೆಯಲ್ಲಿ ಇರ್ತೀವಿ. The Indian Armed Forces launched Sindoor operation, Operation Sindoor,
Sindoor.
Sindoor, sorry, Sindhanur ಅಲ್ಲ, Sindoor, Sindoor, Operation Sindoor. The terrorist infrastructure in Pakistan and Pakistan occupied Jammu and Kashmir, where terrorist attacks have been taken place. In nine places, Indian Army has attacked terrorist-based centers. While doing so, except Terrorist based centers. No other places have been attacked. No innocent people have been attacked in Pakistan. These steps come in the wake of barbaric Pahalgam terrorist attack, where twenty-six people, innocent people have died. So we support this attack on behalf of the government of Karnataka. I welcome this attack. And uh, we will be in a position to attack if the Pakistan counter-attackers. India will not hesitate to wage a war against Pakistan. All hundred percent we will stand by the armed forces of India. Thank you.
So what are the precautions taken in state?
sir, ಇವತ್ತು ಕಾಂಗ್ರೆಸ್ sir
Uh,
In state, what are the precautions taken and many places? Uh,
in many, see, the government of India has taken a decision to mock drill in various places of the country. We also support and we also conduct mock drill
Military protocols.
in Bengaluru, uh, and we will follow the protocol and we will support whatever the decision India is taken, government of India is taken, we go by it.
ಅವ್ರ ಪ್ರೋಟೋಕಾಲ್ ಏನಿದೆ ಫಾಲೋ ಮಾಡ್ತಾರೆ.
Sir, ಬಿಜೆಪಿಯವರು ಪಾಕಿಸ್ತಾನದಲ್ಲಿ ಮಿಸೈಲ್ ಬಿದ್ದರೆ ಕರ್ನಾಟಕ ಕಾಂಗ್ರೆಸ್ ಪಕ್ಷ ಯಾಕೆ ಮರುಗ್ತಿದೆ ಅಂತ ಟ್ವೀಟ್ ಮಾಡಿದ್ದಾರೆ.
sir ಇವತ್ತು ಬೆಳಿಗ್ಗೆ
Uh,
ಇದು ಒಂದು ಆಕ್ಷೇಪ ಕಾರಣ ಆಯ್ತು.
I do not want to reply all those things.
ಹಂಗಲ್ಲ sir, Manu.
See, at this stage, at this point of time, you must support the whatever action taken by the armed forces of the country.
politics ಯಾಕೆ ಇದರಲ್ಲಿ?
Okay, thank you.
Rajappa, no Politics.
ನಮ್ದೇನು ಪಾಲಿಟಿಕ್ಸ್ ಅಲ್ಲ ಸರ್, ಟ್ವೀಟ್ ಖಾತೆಯಲ್ಲಿ ಮೆಸೇಜ್ ಹಾಕಿದ್ರು ಅಷ್ಟೇ.
ಅಲ್ಲ ಅಲ್ಲ, ನೀವಲ್ಲ, ನೀವ ಬಿಟ್ಬಿಡೋಣ ಯಾಕೆ?
ಆ?
ನಮ್ಮ ಕೆ ಪಿ ಸಿ ಟ್ವೀಟಲ್ಲಿ.
ಬಿಟ್ಬಿಡೋಣ ಅದು ಯಾಕೆ?